Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗಂದು ಶ್ರೇಯದು birthday ಇದೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಟೈಮ್ ಇವಾಗ 9:30 ಆಯಿತು. ಬೆಳಗ್ಗೆ ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲೇ ಇಲ್ಲ, ಮಕ್ಕಳು ಎದ್ದೇಳೋದು ಲೇಟ್ ಆಯಿತು. ಹಾಗೆ ಅವರು ಎಬ್ಬಿಸಿ ಸ್ನಾನ ಮಾಡಿ, ಅದ್ರ ಜೊತೆಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ದೀಪ ಎಲ್ಲ ಹಚ್ಚಿ ತಿಂಡಿ ಕೂಡ ದೋಸೆ ಮಾಡಿದ್ದೆ. ದೋಸೆನ ತಿಂದ್ಕೊಂಡು ಹೊರಟಿದ್ದೀವಿ. ನಮ್ಮ ಪ್ಲ್ಯಾನ್ ಏನಿತ್ತು ಅಂದರೆ ಸ್ವಲ್ಪ ಬೇಗ ಹೋಗೋದು, ಆಮೇಲೆ ಅಲ್ಲೇ ಎಲ್ಲಾದರೂ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ನೋದು ಅನ್ನೋ ಐಡಿಯಾ ಇತ್ತು. ಇವಾಗ ತಾನೇ ದೇವಸ್ಥಾನಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇದೆ ಅನಿಸುತ್ತೆ. ಗಾಡಿ ಕೂಡ ಎಲ್ಲೂ ಪಾರ್ಕ್ ಮಾಡೋದಕ್ಕೆ ಜಾಗ ಇರಲಿಲ್ಲ. ನಮ್ಮ ಮನೆಯವರು ಮುಂದೆ ಹೋಗಿ ಗಾಡಿ ಪಾರ್ಕ್ ಮಾಡಿ ಬರ್ತಾ ಇದ್ದಾರೆ ಹಿಂದೆಯಿಂದ. ನಾವು ಹೊರಟಿದ್ದೀವಿ ಮುಂದೆ ಹೋಗೋಣ ಅಂತೇಳಿ. ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಕಾಣಿಸ್ತಾ ಇದೆ, ಒಳಗಡೆನೂ ರಶ್ ಇರ್ಬೋದು. ಶನಿವಾರ ಅಲ್ವಾ, ಅದಕ್ಕೆ. ನಾವು ಇಷ್ಟು ದಿನ ಬಂದ್ರೂ ಶನಿವಾರ ಅಂದರೆ ಬೇಗ ಬರ್ತಾ ಇದ್ವಿ. ಸುಮಾರು 7 ಗಂಟೆಗೆಲ್ಲ ಇಲ್ಲಿ ಇರ್ತಾ ಇದ್ವಿ. 7:30 8 ಗಂಟೆಗೆಲ್ಲ ನಾವು ದೇವಸ್ಥಾನದಲ್ಲಿ ಇರ್ತಾ ಇದ್ವಿ. ನಮ್ಗೆ ಇಷ್ಟು ರಶ್ ಕಾಣಿಸ್ತಾ ಇರಲಿಲ್ಲ ಯಾವಾಗಲೂ. ನಾವು ಇಷ್ಟು ಲೇಟಾಗಿ ಬಂದಿರೋದು ಇದೆ ಫಸ್ಟು. ಅದಕ್ಕೆ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಬಂದು ಕೈಕಾಲೆಲ್ಲ ತೊಳೆದ್ಬಿಟ್ಟು, ಹಾಗೆ ನನ್ನ ಮಗಳು ಕೂಡ ವಾಮಿಟ್ ಕೂಡ ಮಾಡ್ಕೊಂಡಿದ್ಲು. ಅದಕ್ಕೆ ಅವಳಿಗೆ ಬಟ್ಟೆ ಕೂಡ ಚೇಂಜ್ ಮಾಡಿದ್ದೆ. ನಾನು ಎಲ್ಲಿಗೆ ಹೋಗೋದಿದ್ರು ಮಕ್ಕಳಿರೋದಕ್ಕಾಗಿ ಎರಡು ಜೊತೆ ಬಟ್ಟೆನ ಬ್ಯಾಗಲ್ಲಿ ಹಾಕ್ಕೊಂಡೇ ಹೋಗ್ತೀನಿ. ಇದೇ ಥರ ಹೇಳೋಕ್ಕಾಗಲ್ಲ ಏನಾದರೂ ವಾಮಿಟ್ ಗಿಮಿಟ್ ಮಾಡಿಕೊಂಡ್ರೆ ಅಂತ. ಅವಳು ವಾಮಿಟ್ ಮಾಡ್ತಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ, ಬೇಗ ಎಬ್ಸಿದ್ದೆ ಅಲ್ವಾ, ನಿದ್ರೆ ಆಗಿರಲಿಲ್ಲ ಅನಿಸುತ್ತೆ, ಅದೇನೋ ಗೊತ್ತಿಲ್ಲ, ವಾಮಿಟ್ ಮಾಡಿಕೊಂಡ್ಲು. ಅವಳಿಗೆ ಬೇರೆ ಬಟ್ಟೆಯನ್ನು ತಂದಿದ್ದೆಲ್ಲ ಹಾಕಿ ಕರ್ಕೊಬಂದ್ವಿ. ರಶ್ ಇತ್ತು, ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡ್ರಿ. ಇನ್ನು ಸ್ವಾಮಿ ಗಾಳಿ ಆಂಜನೇಯನ ದರ್ಶನವನ್ನು ಪಡೆದುಕೊಂಡು ಬಂದ್ವಿ. ಇಲ್ಲಿ ನಾವು ಹೋಗುವಷ್ಟೊತ್ತಿಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದವನ್ನು ತಿಂದ್ವಿ. ಪ್ರಸಾದವನ್ನು ತಿಂದು ಹಾಗೆ ಇಲ್ಲಿ ಇನ್ನು ಒಂದು ಮೇನ್ ಅಂತಂದರೆ ತಾಯ್ತವನ್ನು ಕೊಡ್ತಾರೆ, ಹಳದಿ ಕಲರ್ ತಾಯ್ತ. ನಾವು ಬೇರೆ ಟೈಮಲ್ಲಿ ಅಲ್ಲದ್ರೆ ಬಂದರೆ ತಾಯ್ತವನ್ನು ಕಟ್ತಾರೆ. ನಾವು ಯಾಕಂದರೆ ರಶ್ ಇತ್ತಲ್ವ, ಶನಿವಾರ ಆಗಿತ್ತು, ಹಾಗೆ ಕೈಲಿ ಕೊಟ್ಟಿದ್ರು. ತಗೊಬಂದು ತಾಯ್ತ ಎಲ್ಲ ಕಟ್ಕೊಂಡು ಇವಾಗ ದೇವಸ್ಥಾನ ದರ್ಶನವನ್ನು ಮುಗಿಸಿ ನನ್ನ ಮಗನಿಗೆ ವಿದ್ಯೆ ಬುದ್ಧಿ ಆಯುಷ್ಯ ಆರೋಗ್ಯ ನೀಡಪ್ಪ ತಂದೆ ಅಂತೇಳಿ ಬೇಡ್ಕೊಂಡು ಬಂದ್ವಿ. ಇದು ಹೊರಗಡೆ ಈಗ ಆಂಜನೇಯನ ಇದನ್ನು ಪ್ರತಿಷ್ಠಾಪನೆ ಮಾಡಿ ಸುಮಾರು ಒಂದು ಜಾಸ್ತಿ ಆಗಿಲ್ಲ, 1.5 ವರ್ಷ ಆಗಿರ್ಬೋದು ಅಷ್ಟೇ. ಒಂದೂವರೆ ಎರಡು ವರ್ಷ, 2 ವರ್ಷ ಆಗಿರ್ಬೋದೋ ಇಲ್ಲ ಗೊತ್ತಿಲ್ಲ, 1.5 ವರ್ಷ ಆಗಿರ್ಬೋದೇನೋ ಅನಿಸುತ್ತೆ. ಹಾಗೆ ನನ್ನ ಮಗಳಿಗೆ ಕೂಡ ಸ್ವಲ್ಪ ಪ್ರಸಾದವನ್ನು ತಿಂದಳು, ಶ್ರೇಯು ಕೂಡ ತಿಂದ. ಯಾಕಂದರೆ ಬೆಳಗ್ಗೆ ಅರ್ಜೆಂಟಲ್ಲಿ ದೋಸೆ ತಿನ್ಕೊಂಡ್ಬಂದಿದ್ವಲ್ಲ, ಅದಕ್ಕೋಸ್ಕರ ತಿಂದುಬಿಟ್ಟು ಹಾಗೆ ಅಲ್ಲೇ ಪಕ್ಕದಲ್ಲಿ ಅಲ್ಲೊಂದು ಹೋಟೆಲ್ ಇತ್ತು, ಅಲ್ಲಿ ಹೋಟೆಲ್ಗೆ ಹೋಗಿ ಟೀ ಕೂಡ ಕುಡಿಯೋಣ, ಅದನ್ನ ಹೋಗೋದ್ರೊಳಗೆ 1 ಅವರ್ ಬೇಕಾಗುತ್ತೆ ಅಂತ ಹೇಳಿದರು. ಅಲ್ಲಿ ಹೋಗಿ ಟೀ ಕುಡಿದ್ವು ಬಂದ್ವಿ. ಹಾಗೆ ನನ್ನ ಮಗಳು ವಾಮಿಟ್ ಕೂಡ ಮಾಡಿದ್ಲಲ್ಲ, ಅದು ಡ್ರೆಸ್ಸಲ್ಲಿ ಸ್ವಲ್ಪ ಆಗಿತ್ತು ಡ್ರೆಸ್ ಮೇಲೆಲ್ಲ. ಆ ಡ್ರೆಸ್ನ ವಾಶ್ ಮಾಡಿ ಹಾಗೆ ಕಾರ್ಗೆ ಮುಂದ್ಗಡೆ ಹಾಕಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಬಿಡ್ತಾ ಇತ್ತಪ್ಪ, ಮುಂದ್ಗಡೆ ಕೂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಮನೇಲಿದ್ದರೆ, ಮನೆ ಒಳಗಡೆ ಇದ್ದರೆ ಚಳಿ ಚಳಿ ಅಂತ ಇರ್ತೀವಿ. ಇವಾಗ ಹೊರಗಡೆ ಏನಾದರೂ ಹೊರಟ್ರೆ ಮೈಯೆಲ್ಲ ಚುರು ಚುರು ಅಂತ ಇತ್ತು, ಆ ರೀತಿ ಬಿಸಿಲು ಹೊಡಿತಾ ಇತ್ತು. ನನ್ನ ಮಗಳ ಬಟ್ಟೆ ಕೂಡ ಸುಮಾರು ಒಣಗ್ಬಿಡ್ತು. ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ದಾಳೆ. ಸ್ವಲ್ಪ ವಾಮಿಟ್ ಕೂಡ ಮಾಡ್ಕೊಂಡಿದ್ಲಲ್ಲ, ಸುಸ್ತಾಯ್ತೇನೋ. ಮತ್ತು ದೇವಸ್ಥಾನದಲ್ಲಿ ಪ್ರಸಾದ ಕೂಡ ತಿಂದ್ಲಲ್ಲ, ಹೊಟ್ಟೆ ತುಂಬ್ತು ಅನ್ಸುತ್ತೆ, ಮಲ್ಕೊಂಡಿದ್ಲು. ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದಾಳೆ ಹಾ ಹೂ ಅಂತ. ದೇವಸ್ಥಾನದಲ್ಲಿ ದರ್ಶನ ಮುಗಿಸಿ ಹೊರಡೋದೊಳಗೆ 12 ಗಂಟೆ ಆಯಿತು. ಅಲ್ಲಿ ಮತ್ತೆ ಟೀ ಕುಡಿಯೋದಕ್ಕಂತ ಹೋದ್ವಲ್ಲ, ಟೈಮ್ ಆಗೋಯ್ತು, 12 ಗಂಟೆ ಆಯಿತು. ಇನ್ನು ಹೋಗಿ ಮುಟ್ಟೋದ್ರೊಳಗೆ 12:30 12:45 ಆಗ್ಬಿಡುತ್ತೇನೋ ಅನ್ನಿಸ್ತಾ ಇದೆ. ನನ್ನ ಮಗಳು ಜೋರು ನಿದ್ದೆ ಮಾಡ್ತಾ ಇದ್ದಾಳೆ. ಶ್ರೇಯು ಹಿಂದ್ಗಡೆ ಕೂತಿದ್ದಾರೆ, ಶ್ರೇಯು ಮತ್ತು ನಮ್ಮ ತಂಗಿ ಬಂದಿದ್ದಾಳೆ, ಹಿಂದ್ಗಡೆ ಕೂತಿದ್ದಾರೆ ಅವರು. ಶ್ರೇಯುಗೂ ಸ್ವಲ್ಪ ಅಲ್ಲಿ ಹಶ್ವಾಯ್ತು ಅಂತ ಹೇಳ್ದ ಅವನು ಇಡ್ಲಿ ತಿಂದ್ಕೊಂಡ್ ಬಂದಿದ್ದಾನೆ. ಅದಕ್ಕೆ ಇವಾಗ ಒಳ್ಳೆ ನಿದ್ರೆ ಬರೋಂಗೆ ಆಗ್ತಾ ಇದೆ ಅವನಿಗೆ. ಹಾಗೆ ಇವಾಗಷ್ಟೇ ನಾವು ಬನ್ನೇರುಘಟ್ಟ ಬಂದ್ವಿ. ಇನ್ನು ಬನ್ನೇರುಘಟ್ಟ ವೀಡಿಯೋವನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಂಚ್ಕೊಳ್ತೀನಿ. ಹಾಗೆ ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್.